ಅವ ಭಾರಿ ಕಾಣತ್ತಿವ ಗಣಪತಿ. ನಮಸ್ಕಾರ ನಮ್ಮ ಸಿಂದಗಿ ಬಿಜಾಪುರ ಮಂದಿಗೆ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಇವತ್ತು ನಮ್ಮ ಏರಿಯಾ ಗಣಪತಿ ಪೂಜೆ ಮತ್ತು ಅನ್ನಪ್ರಸಾದ ಇಟ್ಕೊಂಡಿದ್ವಿ ನಾವು. ನಮ್ಮ ಮನೆಯಿಂದ ಯಾರೂ ಹೋಗಿರಲಿಲ್ಲ, ನಮ್ಮ ಮನೆಯವರು ಮತ್ತು ನಾವು ಅಷ್ಟೇ ಹೋಗಿದ್ವಿ. ಯಾಕಂದ್ರೆ ನಮ್ಮ ಅತ್ತೆಯವರಿಗೆ ಕಾಲಿಂದ ಆಪ್ರೇಷನ್ ಆಗೈತಿ. ಸೊ ಮನೆಗೆ ಜನ ಬರ್ತಿರ್ತಾರೆ, ಎಲ್ಲರೂ ಸೇರಿ ಒಮ್ಮೆ ಹೋಗೋಕ್ಕಾಗಂಗಿಲ್ಲ. ಅದ್ರ ಸಂಬಂಧ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಸ್ಟೂಡೆಂಟ್ಸು ಎಲ್ಲರೂ ಸೇರಿ ಗಣಪತಿ ಪೂಜೆಗೆ ಹೊಂಟೀವಿ. ನಾನು ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿನೇ ಎದ್ದೇಳ್ತೀನಿ, ಯಾಕಂದರೆ ನನ್ನ ಸಿದ್ಧಿವಿನಾಯಕ ಪೂಜೆ ಇರ್ತೈತಿ. ಹಾಗೆ ನಂದು ಮನೆಯೊಳಗಿನ ದೊಡ್ಡ ಗಣಪತಿ ಪೂಜೆ ಮುಗಿಸ್ಕೊಂಡು ಇವಾಗ ಏರಿಯಾ ಗಣಪತಿ ಪೂಜೆಗೆ ಹೊಂಟೀವಿ. ಇವರು ಅರ್ಪಿತಾ ಮತ್ತು ವೈಭವಿ ಅಂತ ನನ್ನ ಸ್ಟೂಡೆಂಟ್ ಅವರು. ಎಲ್ಲರೂ ಸೇರಿ ಹೋದ್ವಿ ಅಲ್ಲಿ ಟೆಂಪಲ್ಗೆ, ಸಾಯಿಬಾಬಾ ಟೆಂಪಲ್ಗೆ. ಉಳ್ದನವರು ಆಟೋಗೆ ಬರ್ತೀನಿ ಅಂದ್ಕೊಂಡು ಹೋದರು. ನಾವು ಇಬ್ಬಿಬ್ಬರು ಸೇರಿ ಸ್ಕೂಟಿ ಮೇಲೆ ಹೋದ್ವಿ. ಅದು ನಮ್ಮ ಹಾಸ್ಪಿಟಲ್ದ ಅನ್ನಪ್ರಸಾದ ಸೇವೆ ಅಂಥೇಳಿ ಪೋಸ್ಟ್ರ್ ಹಾಕ್ಯಾರ ಅವರೇ, ಟೆಂಪಲ್ದವರೇ ಹಾಕ್ಯಾರ. ನಾವು ಇವಾಗ ಟೆಂಪಲ್ಗೆ ಬಂದ್ವಿ. ನಾವು ಹೋದ್ಮೇಲೆ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಒಬ್ರೊಬ್ಬರು. ಇದೇ ಸಾಯಿಬಾಬಾ ಟೆಂಪಲ್, ಅದರ ಪಕ್ಕದಲ್ಲೇ ಗಣಪತಿ ಕೂಡ್ಸಿದಾರೆ ಎಲ್ಲ ಹುಡುಗರು ಸೇರಿ. ಎಲ್ಲರೂ ಸಣ್ಣವರೇ ಕೂಡ್ಸಾರ, ದೊಡ್ಡವ್ರು ಯಾರೂ ಇಲ್ಲ ಇಲ್ಲಿ ಜಾಸ್ತಿ. ಸಣ್ಣ ಹುಡುಗರೇ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದೆ ಫಸ್ಟ್ ಟೈಮ್ ಚಾಲೂ ಮಾಡ್ಯಾರಲ್ಲಿ. ಆಮೇಲೆ ಸ್ವಾಮೀಜಿಯವ್ರು ಬಂದು ಪೂಜೆ ಸ್ಟಾರ್ಟ್ ಮಾಡಿಬಿಟ್ರು. ಗಣಪತಿ ಅಂದ್ರೇ ನನಗೂ ನಮ್ಮ ಮನೆಯವ್ರಿಗೂ ಸಿಕ್ಕಾಪಟ್ಟೆ ಫೇವ್ರೇಟು. ಅಂಥದ್ರಾಗ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಫಸ್ಟ್ ಅದು ಗಣಪತಿದು ಪೂಜೆನೇ ಬಂದುಬಿಟ್ಟೈತಿ. ಅದು ಅಂತೂ ತೀರಾ ಮನ್ಸಿಗೆ ಖುಷಿ ಆಗಕತ್ತಿತ್ತು. ನಮ್ಮ ಮನೆಯವರಿಗೆಲ್ಲ ಈ ಕ್ಯಾಮ್ರಾ ಮುಂದೆ ಬರೋದು <laughs> ಇದೆಲ್ಲ ಸ್ವಲ್ಪ ಅವ್ರಿಗೆ ಅವಾಯ್ಡ್ ಮಾಡ್ತಾರೆ. ನಾ ಅವ್ರ ಅಪೋಸಿಟ್ ನಾ ಇದ್ದೀನಿ. ಆದರೆ ನನಗೇನು ಬೇಡ ಅಂತ ಹೇಳಂಗಿಲ್ಲ ಅವರು, ಅವರಿಗಷ್ಟೇ ಸ್ವಲ್ಪ ಮುಜುಗರ ಮಾಡ್ಕೊತಾರೆ ಅಷ್ಟೇ. ಯೂಟ್ಯೂಬಿಗೆ ಹಾಕ್ಬೇಕಂತ ಹೇಳಿ ಎಷ್ಟೋ ವೀಡಿಯೋ, ರೆಸಿಪಿ ವೀಡಿಯೋ, ಆಮೇಲೆ ಹೇರ್ ಕೇರ್ ವೀಡಿಯೋ, ಒಂದೆರಡು ಮೂರು ವೀಡಿಯೋ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಆದಮೇಲೆ ಏನಾರೇ ಒಂದು ಮಿಸ್ಟೇಕ್ ಆಗೇ ಬಿಡೋದು. ಹೀಗಾಗಿ ಅದು ವೀಡಿಯೋ ಡಿಲೀಟ್ ಮಾಡಬೇಕಾಗ್ತಿತ್ತು. ಇವತ್ತಾದ್ರೂ ದೇವ್ರ ಇಚ್ಛೆಯಿಂದ ಏನೂ ಇದು ಎಡವಟ್ಟು ಆಗಲಾರ್ದೆ ಚಲೋ ಆಗ್ಯದ ವೀಡಿಯೋ. ಇನ್ನೊಂದು ಸ್ವಲ್ಪ ವೀಡಿಯೋ ಹಾಕಿದ್ಮೇಲೆ ಮೋಸ್ಟ್ಲಿ ನಂಗೆ ರೂಢಿ ಆಗ್ಬೋದು, ಎಲ್ಲ ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಮಾಡೋದೆಲ್ಲ ರೂಢಿ ಆಗ್ಬೋದು.
ಆಗಮಾರ್ಥಂತು ದೇವಾನಾಂ ಧರ್ಮಾರ್ಥಂತು ರಕ್ತಾನಾಂ ಸರ್ವೇ ಘಂಟಾನಾದಂ ಸಮರ್ಪಯಾಮಿ. ಅತ್ಯರ ಸ್ವಲ್ಪ ಸಾಯಂಕಾಲ.
ಆರತಿ ತಗೊಳ್ಳಿ. ನೀವು ಕಾಯಿ ತಗೊಳ್ಳಿ, ಆರತಿ. ನೀವು ಒಬ್ರು ಕಾಯಿ ತಗೊಳ್ಳಿ. ಎಲ್ಲರಿಗೂ ಅಕ್ಷತೆ ಕೊಟ್ರಿ. ಶ್ರೀ ಗೌರಿ ಪುತ್ರ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ದಂಡಗುಂಡ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಸಾಯಿನಾಥ್ ಮಹಾರಾಜ್ ಕಿ, ಶ್ರೀ ಶನಿದೇವರ ಮಹಾರಾಜ್ ಕಿ, ಶ್ರೀ ಆಂಜನೇಯ ಮಹಾರಾಜ್ ಕಿ. ಘೃತೋಪೇತೋ ನೈವೇದ್ಯಂ ನೈವೇದ್ಯಾಮಿ ನೈವೇದ್ಯದಾತೆ ಪಾನೀಯಂ ಸಮರ್ಪಯಾಮಿ. ಪೂರಿ ಫಲಸಂಯುಕ್ತಂ ನಾಗವಳಿತಂ ಕರ್ಪೂರ್ಣಚೂರ್ಣಸಂಯುಕ್ತಂ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಸ್ಥೆ ಹೇಮ ಬೀಜವಾಸೋ ಅನಂತ ಪುಣ್ಯಪ್ರದಂ ಪ್ರಾಂಚುಮೇಶ್ವರಂ. ಓಂ ಶ್ರೀ ಸಾಂಬಾನ್ಮ ದಕ್ಷಿಣಾಂ ಸಮರ್ಪಯಾಮಿ.
ಜೈ.
ಶ್ರೀ ಆಂಜನೇಯ ಮಹಾರಾಜ್ ಕಿ ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಜೈ. ಜೈ. ಜೈ ಶ್ರೀರಾಮ್.
ಶ್ರೀರಾಮ್.
ಪೂಜೆ ಎಲ್ಲ ಚಂದ ಆಯಿತು. ಅದಾದ್ಮೇಲೆ ನಾವು ಸ್ವಾಮಿಗಳದ್ದು ಆಶೀರ್ವಾದ ತೊಗೊಂಡ್ವಿ. ನಮ್ಮ ಕಡೆ ಇವ್ರನ್ನ ಪೂಜೆ ಮಾಡೋರನ್ನ ಸ್ವಾಮಿಗಳು ಮತ್ತು ಐಗಳು ಅಂತ ಕರಿತೀವಿ. ಅದೆಲ್ಲ ಆದ್ಮೇಲೆ ನಮಗೂ ಆಶೀರ್ವಾದ ತೆಂಗಿನಕಾಯಿ ಅದೆಲ್ಲ ಕೊಟ್ಟು ಒಂದು 5 ಮಂದಿಗೆ ನೀವೇ ಊಟ ಬಡಿಸಿ ಹೋಗ್ರಿ ಇಬ್ಬರು ಅಂಥೇಳಿ ಹೇಳಿದ್ರು ಸ್ವಾಮಿಗಳು. ನಾವು ಒಂದು 5-6 ಮಂದಿಗೆ ನಾವೇ ಊಟ ಬಡಿಸಿ ಆಮೇಲೆ ನಾವು ಊಟ ಮಾಡಿಕೊಂಡು ನಮ್ಮ ಜೊತೆ ಬಂದವ್ರನ್ನೆಲ್ರಿಗೂ ಊಟ ಮಾಡಿಸಿ ಲಾಸ್ಟಿಗೆ ನಮ್ಮ ಸಲೂನ್ಗೆ ನಾವು ಬಂದ್ವಿ. ಮತ್ತೊಂದು ಸಲ ಸ್ವಾಮೀಜಿ ನಮಗೆ ಬರೋಕೆ ಹೇಳಿದ್ರು. ಯಾಕಂತಂದ್ರೆ ಮತ್ತು ನಮಗೆ ಇನ್ನೊಂದು ಸಲ ಆಶೀರ್ವಾದ ಮಾಡಿದ್ರು ಅವರು. ಆ ಶಾಲ್ ಹಚ್ಚಿ ಮತ್ತೊಂದು ಸಲ ಆಶೀರ್ವಾದ ಮಾಡಿದ್ರು. ನನಗೂ ಮಾತಾಡೋಕೆ ಒಂಚೂರು ಇದೇ ಫಸ್ಟ್ ವ್ಲಾಗ್ ಆಗಿದ್ದರಿಂದ ಸ್ವಲ್ಪ ತಡ್ಸಾತೈತಿ, ಏನು ಅನ್ಕೋಬ್ಯಾಡ್ರಿ. ಇದು ಭಯ ಬರ್ತಾ ಬರ್ತಾ ಹೋಗ್ತದೆ ಅನ್ಕೋತೀನಿ. ಎಲ್ಲರೂ ಮುಗಿಸ್ಕೊಂಡು ಮತ್ತು ಅಲ್ಲಿ ಇನ್ನೊಬ್ಬರು ನಮ್ಮ ಫ್ರೆಂಡ್ ಬಂದಿದ್ದರು, ಅವ್ರಿಗಿಷ್ಟು ಊಟಕ್ಕೆ ಹಚ್ಕೊಟ್ಟು ಬಂದಿದ್ವಿ. ಅವ್ರಿಗೆ ಮಾತಾಡ್ಸ್ಕೊಂಡು ಬಂದ್ವಿ. ಮತ್ತು ಇವರೇ ಅವರು ಭಾಗ್ಯ ಅಂಥೇಳಿ ಅವ್ರ ಜೊತೆನೂ ಮಾತಾಡಿಕೊಂಡು ಮತ್ತು ಎಲ್ಲರೂ ಸೇರಿ ನಮ್ಮ ಸಲೂನಿಗೆ ಬರಾಕೆ ರೆಡಿ ಆಗಿದ್ವಿ. ಬರೋತನ ಇವ್ರು ನೋಡ್ರಿ ವೀಡಿಯೋ ಮಾಡ್ಕೋತ ಸ್ವಲ್ಪ ಮಜಾ ಮಸ್ತಿ ಜಾಸ್ತಿ ಮಾಡ್ತಾರೆ ಅವರು. ಅಕ್ಕನ ಜೊತೆ ಫೋಟೋ ತಕ್ಕೋತೀನಿ ಅಂಥೇಳಿ ವೀಡಿಯೋನೇ ಮಾಡ್ಕೊಂಬಿಟ್ರು ಅವರು. ಇವರಿಬ್ಬರು ನನ್ನ ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಹ್ಯಾಂಡ್ ಇದ್ದಂಗೆ, ವೈಭವಿ ಮತ್ತು ಅರ್ಪಿತಾ ಇಬ್ಬರು. ಆಮೇಲೆ ಹೋಗಿ ಎಲ್ಲರೂ ಸೇರಿ ಮತ್ತು ನಮ್ಮ ಸಲೂನಿಗೆ ಬಂದ್ವಿ. ಆಮೇಲೆ ಇದು ನನ್ನ ಫಸ್ಟ್ ವೀಡಿಯೋ ಅದ, ಎಲ್ರಿಗೂ ಬೋರಿಂಗ್ ಇರ್ಬೋದು. ನೆಕ್ಸ್ಟ್ ಸ್ವಲ್ಪ ಕ್ವಾಲಿಟಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you, bye.